ಮೊನ್ನೆ ಹದಿನಾರನೇ ತಾರೀಕು ರಾಜ್ಯ ಮಟ್ಟದಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳ ಸಭೆ ನಡೀತದೆ. ನಮ್ಮ ಸಚಿವರಾದ ಎಚ್ ಸಿ ಮಾಧವಪ್ಪನವರು ಇದನ್ನು ತಗೊಂಡ್ರು. ಅದರಲ್ಲಿ ಸಭೆಯಲ್ಲಿ ನಮ್ಮ ಗುರುಗಳಾದ ವೆಂಕಟಯ್ಯ ಸಾಹೇಬ್ರಿದ್ರು, ನೋಡಲ್ ಆಫೀಸರು ಮಣಿವಣ್ಣನಿದ್ರು, ರಾಕೇಶ್ ಸಾಹೇಬ್ರಿದ್ರು. ಅದರಲ್ಲಿ ಅಧಿಕಾರಿಗಳು ಕೆಲವರು ಜನ ಬಂದಿದ್ರು, ಕೆಲವರು ಜನ ಬರಲಿಲ್ಲ. ಅದ್ರ ಪ್ರಕಾರವಾಗಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ ಏನು ಸೌಲಭ್ಯಗಳು ಕೊಡಬೇಕು ಅಂತ ಹೇಳಿ ಇದನ್ನು ಆದೇಶ ಪ್ರಕಾರವಾಗಿ ಕೇಳಿದರು. ಅದರ ಪ್ರಕಾರವಾಗಿ ಅದರಲ್ಲಿ ಕೆಲವರು ಜನ ಎಮ್ ಡಿಗಳು, ಕೆಲವರು ಜನ ಬರಲಿಲ್ಲ, ಕೆಲವರು ಜನ ಬಂದಿದ್ರು. ಅದರಲ್ಲಿ ಮುಖ್ಯರಾದ B B M P special commissioner ಅವರು ಬಂದಿದ್ದರು ಸರ್. ನನ್ನನ್ನು ಕೂಡ ಕೇಳಿದ್ರು ಸ್ಪೆಷಲ್ ಕಮಿಷನರು. ನಮ್ಮ ಎಚ್ ಸಿ ಮಾಧವಪ್ಪರು ಕೂಡ ಕೇಳಿದ್ರು ಸರ್, ನಾಗೇಂದ್ರ ಅವರೇ ನಿನಗೆ ಒಳ್ಳೆ ಒಳ್ಳೆ ನೀನು ಹೋರಾಟಗಾರ, ಮಾತಾಡಪ್ಪ ಅಂತ ಹೇಳಿದ್ರು ಸರ್. ನಾನು ಹೇಳಿದೆ ಸರ್, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗೆ ಎಪ್ಪತ್ತು ವರ್ಷದಿಂದ ರಾಜೀವ್ ಗಾಂಧಿ ಕಾಲೋನಿನಲ್ಲಿ ಮನೆಗಳಿದೆ, ಅದನ್ನು ಕಟ್ಸ್ಕೊಡಿ ಅಂತ ಹೇಳಿದೆ ಸರ್. ಅದನ್ನು ಮನೆಗಳು ಕಟ್ಸ್ಕೊಡ್ಬೇಕಾದ್ರೆ ಬಿ ಬಿ ಎಂ ಪಿನವರು ಐದು ಸಾವಿರ ರೂಪಾಯಿ ಕೊಡ್ತಾರೆ, ರಾಜೀವ್ ಗಾಂಧಿ ನಿಗಮದವರು ಎರಡೂವರೆ ಸಾವಿರ ರೂಪಾಯಿ. ಮನೆಗಳು ಹೆಂಗೆ ಕಟ್ಕೊತಾರೆ? ಅದು ಎಪ್ಪತ್ತು ವರ್ಷದಿಂದ ಹಕ್ಕುಪತ್ರ ಇಲ್ಲ, ಏನೂ ಇಲ್ಲ, ಹೆಂಗೆ ಕಟ್ಸೋದು? ಅದರಿಂದನೇ ಇದನ್ನು ಈ ವಿಚಾರವನ್ನು ಗಂಭೀರವಾಗಿ ತಗೊಂಡ್ರು ಸರ್. ಕಾರಣ ಏನಂದರೆ ಬಿ ಬಿ ಎಂ ಪಿನವರು ನಮ್ಮ ಡಿ ಸಿ ಅವರು ಆ ಜಾಗಕ್ಕೆ ಹೋಗಿ ಅದನ್ನು ಪರಿಶೀಲನೆ ಮಾಡಬೇಕು. ಅದನ್ನು ಕೂಡ ಕೆಲವರು ಜನ ಬಂದಿಲ್ಲ, ಕೆಲವರು ಜನ ಬಂದರು. ನಮ್ಮ ನಮ್ಮ ಸ್ಪೆಷಲ್ ಕಮಿಷನರ್ ಆದ ಕಮಿಷನರ್ ಅವರು ಕೂಡ, B B M P commissioner ಕೂಡ ಹೇಳಿದ್ರು ಸರ್, ಸರ್ ಅದಕ್ಕೆ ಪ್ರೋತ್ಸಾಹ ಮಾಡಿಕೊಡ್ತೀವಿ ಅಂತ ಹೇಳಿದ್ರು ಸರ್. ಕಾರಣ ಏನಂದರೆ ಅದ್ರ ಮಾಡೋ ರೀತಿಯಲ್ಲಿ ಕರೆಕ್ಟಾಗಿ ಮಾಡಿ ಆ ಜನಗಳನ್ನು ಡಿ ಸಿ ಸಾಹೇಬರು, ಸ್ಪೆಷಲ್ ಕಮಿಷನರು, ಅಲ್ಲಿ ಏರ್ವಗಳು ಎಲ್ಲ ಜಾಗಕ್ಕೆ ಹೋಗಿ ಅಲ್ಲಿ ಅಲ್ಲಿ ನಿಂತು ಈ ಜಾಗ ಎಷ್ಟು ಜನ ಇದ್ದಾರೆ, ಇವರು ಮ್ಯಾನ್ಯುವಲ್ ಸ್ಕ್ಯಾವೆಂಜ್ ಎಷ್ಟು ವರ್ಷಗಳಿದ್ದಾರೆ, ಅದರಲ್ಲಿ ಆ್ಯಕ್ಚುಲಾಗಿ ಏನೇನು ನಡೀಬೇಕು ಆ ಮೂಲವನ್ನು ನಡೆಸಬೇಕು. ನಾನು ಮುಂಚೆಯಿಂದ ಹೇಳ್ತಾ ಇದ್ದೀನಿ ಸರ್, ಅದನ್ನು ಈ ಪ್ರಕಾರವಾಗಿ ತಗೋಬೇಕು ಅಂತ ಕೂಡ ಹೇಳಿದ್ದೀನಿ, ಮಾಡ್ತೀವಂತ ಆದೇಶ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಮನೆಗಳದ್ದು ಒಂದು ಪ್ರಾಬ್ಲಮ್ ಇದೆ. ಯಾಕಂದರೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಮನೆಗಳು ಒಂದು ಮೂರು ಚದರ ಇರುತ್ತೆ, ಒಬ್ಬೊಬ್ರಿಗೆ ಐದು ಚದರ ಇರುತ್ತೆ, ಒಬ್ಬೊಬ್ರಿಗೆ ಆರು ಚದರ ಇರುತ್ತೆ. ಅವ್ರು ಕೊಡೋದು ಏಳುವರೆ ಲಕ್ಷ ಹತ್ತು ಲಕ್ಷ ರೂಪಾಯಿದಲ್ಲಿ ಎಲ್ಲಿ ಮನೆಗಳಾಗುತ್ತೆ? ಇದನ್ನ ನಾನು ಗಂಭೀರವಾಗಿ ತಗೊಂಡಿದ್ದೀನಿ ಸರ್. ನಾನು ಇದಕ್ಕೂ ಮುಂಚೆ ಸ್ಪೆಷಲ್ ಕಮಿಷನರ್ ಮೂವತ್ತು ನಲ್ವತ್ತು ಮನೆಗಳಿಗೆ ನನ್ಗೆ ಅಪ್ರೂವಲ್ ಮಾಡವ್ರೆ, ನಾಗೇಂದ್ರ ತಗೋ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗೆ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ. ನಾನು ತಗೊಂಡಿಲ್ಲ. ಐದು ಲಕ್ಷ ರೂಪಾಯಿಗೆ ಯಾವ ಮನೆ ಆಗುತ್ತೆ? ಪಾಯ ಕೂಡ ಬರೋದಿಲ್ಲ. ಅದರಿಂದನೇ ರಾಜೀವ್ ಗಾಂಧಿ ನಿಗಮ ಆಗಲಿ, ಸಜೀವ್ ನಮ್ಮ ಸಮಾಜ ಕಲ್ಯಾಣ ಯಾವುದನ್ನೇ ಆಗಲಿ, ಮಿನಿಮಮ್ ನಾನು ಇಪ್ಪತ್ತು ಲಕ್ಷ ಅಲ್ವಾ ಕೇಳುದು, ಎಲ್ಲ ಸೇರಿ ಒಂದು ಹದಿನೈದು ಲಕ್ಷ ರೂಪಾಯಿ ಅದು ಕೊಟ್ಟಿದ್ರು ಕೂಡ ಆ ಫಲಾನುಭವಿಗಳು ಸಿಗುತ್ತೆ. ಯಾಕಂದ್ರೆ ಸಫಾಯಿ ಕರ್ಮಚಾರಿ ಬೇರೆ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಬೇರೆ. Manual scavenger first preference first preference ಕೊಡ್ತೀನಿ ಅಂತ ಹೇಳ್ತಾವ್ರಲ್ಲ, ಅದ್ರ ಪ್ರಕಾರವಾಗಿ ನಾನು ಹೇಳ್ತಾ ಇದ್ದೀನಿ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಆಚೆ ಆಚೆ ಹೋಗ್ಬಿಟ್ಟು ಒಂದು ರೂಪಾಯಿ ಕೊಡು ಅಂದ್ರೆ ಯಾರು ಕೊಡೋದಿಲ್ಲ ಸರ್ ಅವ್ರಿಗೆ.
ಬಡವರು ಅವರು, ತುಂಬಾ ಹೀನ ಬಡವರು, ಅವ್ರಿಗೆ ಯಾರು ಕೊಡ್ತಾರೆ? ಸಫಾಯಿ ಕರ್ಮಚಾರಿಗೆ ಹೋಗ್ರಿ, ಎಲ್ಲ ಎಲ್ಲಾದ್ರೂ ಹೋಗ್ಬಿಟ್ಟು ದುಡ್ಡು ತಗೊಂಬನ್ನಿ ಅಂದ್ರೆ ಅವ್ರು ಲಕ್ಷಾಂತರ ರೂಪಾಯಿ ತರೋಕ್ಕೂ ಇರುತ್ತೆ, ಅವ್ರಿಗೆ ಏನಾದ್ರೂ ಮಾಡೋಕ್ಕೂ ಇರುತ್ತೆ. ಇವ್ರು ಮ್ಯಾನ್ಯಲ್ ಸ್ಕ್ಯಾವೆಂಜರ್ ಎಲ್ಲಿಂದ ಹೋಗ್ತಾರೆ, ಎಲ್ಲಿಂದ ತರ್ತಾರೆ ಆ ದುಡ್ಡುಗಳನ್ನ? ಅದನ್ನ ಪ್ರಕಾರವಾಗಿ ನಾನು ಇದನ್ನು ಫೈಟ್ ಮಾಡ್ತಾ ಇದ್ದೀನಿ. ಇದನ್ನ ಪ್ರಕಾರವಾಗಿ ಇದನ್ನು ಕೂಡ ಸ್ಪೆಷಲ್ ಕಮಿಷನರ್ ತಗೊಂಡ್ರು. ಸರ್, ನೀವು ಏನಾದರೂ ಸರ್ಕಾರದಿಂದ ಆದೇಶ ಕೊಟ್ರೆ ಅದನ್ನ ಮೇಲೆ ಬೇರೆ ರಿಪೋರ್ಟ್ ಹಾಕಿ ಅವ್ರಿಗೆ ಮನೆಗಳು ಕಟ್ಕೊಳ್ಳೋಕೆ ಅಪ್ರೂವಲ್ ಮಾಡ್ಕೊಡ್ತೀವಿ ಅಂತ ಇದೊಂದು ಕೂಡ ಹೇಳಿದ್ರು. ಅದು ನಾನು ಸ್ಪೆಷಲ್ ಕಮಿಷನರ್ಗೆ ಧನ್ಯವಾದಗಳು ಹೇಳ್ತೀನಿ ಸರ್. ಇನ್ನೊಂದು ವಿಷಯ, special commissioner B B M ಪಿನಲ್ಲಿ ಹನ್ನೆರಡು ಸಾವಿರ ಜನ ಗೂಡ್ಸ್ ಅವ್ರಿಗೆ ಕ್ಲೀನ್ ಮಾಡೋರಿಗೆ, ಅವ್ರು ರೋಡಿಗೆ ಗೂಡ್ಸವ್ರಿಗೆ, ಪೌರ ಕಾರ್ಮಿಕರಿಗೆ ಹದಿನೆರಡು ಸಾವಿರ ಜನ ಅಪಾಯಿಂಟ್ಮೆಂಟ್ ಮಾಡ್ತೀವಿ ಅಂದ್ರು. ಮಾಡ್ಕೊಳ್ಳಿ, ನನಗೂ ಸಂತೋಷ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ ಒಂದು ಒಂದು ಉದ್ಯೋಗ ಕೊಡಬೇಕು, ಒಂದು ಮನೆ ಕೊಡಬೇಕು, ಅವ್ರಿಗೆ ಎಜುಕೇಶನ್ ನೋಡಬೇಕು, ಕಾನೂನುಬದ್ಧವಾಗಿ ಕೊಡಬೇಕು ಅಂತ ಹೇಳಿ ಆದೇಶದಲ್ಲಿದೆ. ಆ ಆದೇಶ ಪ್ರಕಾರವಾಗಿ ನಾನು ಎತ್ಕೊಂಡಿದ್ದೆ. ಅದರಲ್ಲಿ ಹನ್ನೆರಡು ಸಾವಿರ ಜನ ಕೊಡ್ತಾ ಇದ್ರಲ್ಲ ಸರ್, ಐನೂರು ಜನ ಬಿ ಬಿ ಎಂ ಪಿ ಅವ್ರು ಕೊಡಿ ನಾವು ಅಂತ ಇದನ್ನ ನಾವು ಕೇಳ್ತಾ ಇದೀವಿ. ಇದು ಸ್ಪೆಷಲ್ ಕಮಿಷನರ್ ಕೂಡ ಕೇಳಿಸಿದ್ರು. ಅದನ್ನು ಕೂಡ ಎಚ್ ಸಿ ಮಾಧವಪ್ಪನವರು ಸಾಹೇಬ್ರು ಕೂಡ ನಾನು ಕೇಳಿದ್ರು, ಏನ್ ಸರ್ ಇದನ್ನು ಕೂಡ ಅಂದ್ರೆ, ಸರ್ ಕೆಲವು ದಿವಸ ಆಗಲಿ, ಇದನ್ನು ನಾವು ಅಪ್ರೂವಲ್ ಮಾಡಿ ನಾವು ಮುಂದಿನ ದಿನದಲ್ಲಿ ತೀರ್ಮಾನ ತಗೊಂತೀವಿ ಅಂತ ಇದು ಅವರು ಸ್ಪೆಷಲ್ ಕಮಿಷನರ್ ಕೂಡ ನಮಗೆ ಭರವಸೆ ಕೊಟ್ಟರು. ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ ಸರ್. ಇನ್ನೊಂದು ವಿಷಯ, ಸ್ಕೂಲ್ ಫೀಸ್ಗಳು ಕೊಡಬೇಕು ಸರ್, ಸ್ಕೂಲ್ ಫೀಸ್ಗಳು ಕೊಡ್ತೀವಂತ B B M P special commissioner ಕೂಡ ತಗೊಂಡ್ರು. ಇನ್ನೊಂದು ಬಿ ಬಿ ಎಂ ಪಿನಲ್ಲಿ ಆಗಲಿ ಮತ್ತು ಬಿ ಡಬ್ಲ್ಯೂ ಎಸ್ ಎಸ್ ಬಿಯಲ್ಲಿ ಕಾಂಟ್ರ ಬಿ ಡಬ್ಲ್ಯೂ ಎಸ್ ಎಸ್ ಬಿಯಲ್ಲಿ ಕೆಲವರು ಜನ ಹುಡುಗರು ಕೆಲಸಗಳು ಮಾಡ್ತಾವ್ರೆ, ಕೆಲಸ ಇಲ್ಲದೆ ಇದ್ದಾರೆ, ಅವ್ರಿಗೂ ಕೂಡ ಒಂದು ಟೆಂಪ್ರರಿ ಕೆಲಸ ಕೊಟ್ಟು ಮುಂದಿನ ದಿನ ನಡೆಸಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ಸರ್ ಹಿಂದೆ ನಾರಾಯಣ ಸ್ವಾಮಿ ಸೆಂಟ್ರಲ್ ಮಿನಿಸ್ಟರು, ಕೋಟೆ ಶ್ರೀನಿವಾಸ್ ಪೂಜಾರಿ ಇದ್ರು, ಶಿವಣ್ಣ ಇದ್ರು, ಇವು ಮತ್ತೆ ಮಣಿವಣ್ಣನ್ ಕೂಡ ಇದ್ರು, ಮಣಿವಣ್ಣನ್ ಕೂಡ ಇದ್ರು. ಇವರು ಸಬ್ಜತೆಯಲ್ಲಿ ಎಲ್ಲ ಮಾಡಿದ್ರಲ್ಲ, ಸಭೆಗಳು ಅಪ್ರೂವಲ್ ಮಾಡಿದಾರಲ್ಲ, ಅಪ್ರೂವಲ್ ಮಾಡಿ ಈ ಸಭೆಗಳ ಮೇಲೆ ಸಭೆಗಳು ಮಾಡ್ತಾ ಇದ್ದಾರೆ. ನನಗೇನು ಒಂದು ಅರ್ಥ ಆಗ್ತಾ ಇಲ್ಲ. ಕಾರಣ ಏನಂದ್ರೆ, ಮಣಿವಣ್ಣನು ನನಗೆ ಸರಿಯಾಗಿಲ್ಲ, ಸಮಾಜ ಕಲ್ಯಾಣ ಇಲಾಖೆದ ಮುಖ್ಯ ಕಾರ್ಯದರ್ಶಿ ನನಗೆ ಸೆಟ್ ಆಗ್ತಾ ಇಲ್ಲ ಸರ್. ಕಾರಣ ಏನಂದ್ರೆ, ಸಫಾಯ ಕರ್ಮಚಾರಿ ಅಭಿವೃದ್ಧಿ ನಿಗಮದಲ್ಲಿ ಸ್ವಲ್ಪ ಇನ್ಚಾರ್ಜ್ ಕೊಟ್ಟವ್ರೆ, ಎಲ್ಲ ಇನ್ಚಾರ್ಜ್ ಅವ್ರಿಗೆ ಕೊಟ್ಟವ್ರೆ. ಕೊಟ್ಟಿರೋದು ಅವ್ರಿಗೆ ಆ ಅಂದ್ರೆ ಗೊತ್ತಿಲ್ಲ, ಹೂ ಅಂದ್ರೆ ಗೊತ್ತಿಲ್ಲ. ಅದರಲ್ಲಿ ಅವರಿಗೆ ಅವರು ಎಂ ಡಿ ಆದ ಕುಮಾರ್ ಅಂತ ಒಬ್ಬರನ್ನು ಆಯ್ಕೆ ಮಾಡ್ಕೊಂಡೆ. ಅವರು ಎಸ್ ಸಿ ಸರ್, ಅವರು ಮಾನವತೆಯಿಂದ ಮಾತಾಡೋರಲ್ಲ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಹೋಗಿದ್ರೆ ನಿಮ್ಮ ಅಪ್ಪನ ಸೊತ್ತಿದ್ಯಾ, ನಿಮ್ಮ ತಾತನ ಸೊತ್ತಿದ್ಯಾ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ನಾನು ಕೆಲವು ದಿವಸ ಹೋದ ಮೇಲೆ ನಾನು ಹೋಗಿದ್ದೆ, ಅವ್ರ ಬಾಯಲ್ಲಿ ಕೆಟ್ಟ ಭಾಷೆಗಳು ಬರ್ತಾ ಇದೆ. ನಿಜವಾಗ್ಲೂ ಎಂ ಡಿ ಈ ತರನ ಸೆಲೆಕ್ಟ್ ಮಾಡೋದು ಇದು ಒಂದು. ಇನ್ನೊಂದು ರಮಾ ಮೇಡಮ್ ಅಂತ ಇದೆ. ರಮಾ ಮೇಡಮ್ ಒಂದು ಹಾಸ್ಪಿಟ್ಲಲ್ಲಿ ಮ್ಯಾನ್ಯುವಲ್ ಅವರು ಕೆಳಗಡೆ ಬಿದ್ದಿದ್ರು. ಅದನ್ನು ಕೂಡ ರಮಾ ಮೇಡಮ್ ನನ್ಗೆ ಕರ್ಕೊಂಡು ಹೋದ್ರು. ಅದರಲ್ಲಿ ನಾನು ಸೈನ್ ಮಾಡಿದ್ದೆ. ಆ ಯಪ್ಪಂದ ಕೋರ್ಟ್ ಕೇಸ್ ಹಾಕಿದ್ರೆ ಆ ಕೇಸ್ ಕೂಡ ಆ ಯಮ್ಮನ್ ಆ ಯಪ್ಪನ ಮೇಲೆ ತಗೊಂಡಿಲ್ಲ. ಅದು ಯಾರೋ ಏನೋ ಮಾಡಿಬಿಟ್ಟು ದುಡ್ಡಿನ ಮೇಲೆ ದೌರ್ ದುರುಪಯೋಗ ಆಗ್ಬಿಟ್ಟು ಆ ಕೇಸ್ ಆಗೋಗ್ಬಿಟ್ಟಿದೆ. ಇದನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸರ್ ದುರುಪಯೋಗ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ ಸರ್. ಇನ್ನೊಂದು ವಿಷಯಗಳು ಹೇಳ್ತಾ ಇದ್ದೀನಿ. ಸಫಾಯಿ ಕರ್ಮಚಾರಿ ಆಯೋಗ, ಅದರಲ್ಲಿ ಒಬ್ಬ ಇದ್ದಾನೆ, ರಘು ಅಂತ ಒಬ್ಬ ಇದ್ದಾನೆ ಪಿ ಎ. ಅವನು ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದಿಂದ ಅಲ್ಲೇ ಇದ್ದಾನಲ್ಲ, ಅವನು ಯಾಕೆ ಅಲ್ಲೇ ಇಟ್ಟಿದ್ದು ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ಲಿಂಕ್ಗಳು ಏನೇನು ಮಾಡಬೇಕು, ರಘು ಒಬ್ಬ ಇದ್ದಾನೆ, ಮತ್ತೆ ರಮಾ ಮೇಡಮ್ಮು, ಮತ್ತೆ ಇಲ್ಲಿ ಎಮ್ ಡಿ, ಈ ಮೂರು ಜನನ ಇಟ್ಕೊಂಡು ಮ್ಯಾನ್ಯುವಲ್ ಸ್ಕ್ಯಾಪ್ ತುಂಬಾ ಅನ್ಯಾಯ ನಡೀತಾ ಇದೆ. ಈಗ ಸಫಾಯಿ ಕರ್ಮಚಾರಿಯಲ್ಲಿ ಒಂದು ವಿಷಯ ಹೇಳ್ತೀನಿ. ಸಫಾಯಿ ಕರ್ಮಚಾರಿಗಳಲ್ಲಿ ಕಮಿಟಿ ಮೀಟಿಂಗ್ ಅಲ್ಲಿ ಪೊಲೀಸ್ನವರು ಬರ್ತಾರೆ. ಒಂದು ವಿಷಯ ಹೇಳ್ತೀನಿ, ಪೊಲೀಸ್ನವ್ರು ಬರ್ತಾರೆ, ಲಾಯರ್ ಬಂದು ಮತ್ತೆ ಡಿ ಸಿಗಳು ಬಂದು ಎಲ್ಲ ಕಮಿಟಿಯನ್ನು ಸೆಲೆಕ್ಟ್ ಮಾಡಿ ಅವ್ರಿಗೆ ಅಪ್ರೂವಲ್ ಮಾಡ್ತಾ ಇದ್ದಾರೆ. ಒಂದು ವಿಷಯ ಹೇಳ್ತೀನಿ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರವಾಗಿ ಯಾವ ರೀತಿಯಲ್ಲಿ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು? ನಮಗೆ ಲಾಯರ್ ಬೇಡವಾ, ಪೊಲೀಸ್ನವ್ರು ಬೇಡವಾ, ಅಧಿಕಾರಿಗಳು ಬೇಡವಾ, ಯಾವ ರೀತಿಯಲ್ಲಿ ಬೇಕು? ನಿನ್ನೆ ಕಮಿಟಿಯಲ್ಲಿ ಕೂತ್ಕೊಳ್ಳೋವಾಗ ಎಸ್ ಸಿ ಮಾಧವಪ್ಪರು ಏನ್ ಹೇಳಿದ್ರು ಗೊತ್ತಾ? ಏನ್ರಿ ನೀವೆಲ್ಲ ಬಂದು ಇಲ್ಲಿ ಬಂದು ತಿನ್ನಕ ಬರೋದು ಕೂತ್ಕೊಂಡು ಅಂತ ಹೇಳಿದ್ರು. ನಾಚಿಕೆ ಆಗಲ್ವ ಅಧಿಕಾರಿಗಳಿಗೆ? ನಾಚಿಕೆ ಆಗ್ಬೇಕು ಅಧಿಕಾರಿಗಳಿಗೆ. ಬರೋವಾಗ ಒಬ್ ಈಗ ಹೇಳ್ತಾ ಇದ್ದೀನಿ, B B M P commissioner ಒಂದು ಸಾರಿ ಬಂದಿಲ್ಲ. ಆ ಯಪ್ಪ ಯಾವ ಮಹಾದೇವ ಮೇಲ್ಗಡೆನೆ ತಿರುಗ್ತಾ ಇರ್ತಾನೆ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಅಂದ್ರೆ ಆ ಮನುಷ್ಯನಿಗೆ ಮನ ಮಾನವತ್ವನೇ ಇಲ್ಲ ಕಮಿಷನರ್ಗೆ. ಸ್ಪೆಷಲ್ ಕಮಿಷನರೇ ಬರ್ಬೇಕಾ? ಒಂದು ವಿಷಯ ಹೇಳ್ತೀನಿ, ಸ ಕಮಿಟಿ ಮೀಟಿಂಗ್ ಅಲ್ಲಿ ಆಯುಕ್ತರಾದ ಪೊಲೀಸ್ ಕಮಿಷನರ್ ಬರಬೇಕು, ಮತ್ತೆ ಲಾಯರ್ ಬರಬೇಕು, ಮತ್ತೆ ಸ್ಪೆಷಲ್ ಕಮಿಷನರ್ ಬರಬೇಕು. ಡಿ ಸಿ ಕರೆಸ್ಬಿಟ್ಟು ನಮ್ಮ ಕಮಿಟಿಯಲ್ಲಿ ಯಾವ ಯಾವ ರೀತಿ ಇದು ಏನಿಲ್ಲ ಸರ್. ಫಸ್ಟ್ ಕಮಿಟಿಯಲ್ಲಿ ಒಂದು ಮಾಡ್ರಿ, ಒಂದು ಮಾಡ್ರಿ, ಎರಡನೇ ಕಮಿಟಿಯಲ್ಲಿ ಎರಡು ಮಾಡ್ರಿ, ಮೂರನೇ ಕಮಿಟಿಯಲ್ಲಿ ಮೂರು ಮಾಡ್ರಿ, ನಾಲ್ಕು ಕಮಿಟಿಯಲ್ಲಿ ಮೂ ನಾಲ್ಕು ಮಾಡ್ರಿ, ಎಲ್ಲ ಕ್ಲಿಯರ್ ಆಗುತ್ತೆ. ಯಾಕೆ ಈ ಕಮಿಟಿಗಳು ಬರೋದು, ದುಡ್ಡುಗಳು? ನಾನು ಒಂದಕ್ಕೆ ನಾಲ್ಕು ಸಾರಿ ಕಮಿಟಿಗಳು ಬೈದಿದ್ದೆ ನಾನು. ಯಾಕೆ ಕಮಿಟಿಗಳು ಸುಮ್ಮನೆ ಮಾಡ್ತೀವಿ, ಮಾಡೋದು ಮಾಡೋದು, ದುಡ್ಡುಗಳು ವೇಸ್ಟ್. ಮೂವತ್ನಾಲ್ಕು ಕೋಟಿ ರೂಪಾಯಿ ಮೂವತ್ನಾಲ್ಕು ಕೋಟಿ ರೂಪಾಯಿ ಹಾಲ್ ಮಾಡಿದ್ರಲ್ಲ, ಮೂವತ್ನಾಲ್ಕು ಬೆಂಗಳೂರು ನಗರದಲ್ಲಿ ಒಂದು ಮನೆ ಕಟ್ಸಿದ್ರ, ಸತ್ತೋಗಿರೋನಿಗೆ ಒಂದು ರೂಪಾಯಿ ಕೊಟ್ಟಿದ್ರ, ಒಂದು ಮನೆ ಕಟ್ಸ್ಕೊಟ್ಟಿದ್ರ, ಅವ್ರ ಹೆಲ್ತ್ ಕಾರ್ಡ್ ಕೊಡ್ಸಿದ್ರ. ಹೆಲ್ತ್ ಕಾರ್ಡ್ ವಿಷಯದಲ್ಲಿ ಮಾದೇವಪ್ಪ ಅವ್ರು ಎಷ್ಟೋ ಹೇಳ್ತಾ ಇದ್ರು, ಹೆಲ್ತ್ ಕಾರ್ಡ್ ಕೊಡ್ರಿ, ಹೆಲ್ತ್ ಕಾರ್ಡ್ ಕೊಡ್ರಿ ಅನ್ನೋ, ಅದನ್ನು ಕೂಡ ಗೌರ್ಮೆಂಟ್ ಆಕ್ಷನ್ ತಗೊಂತಾ ಇಲ್ಲ. ಯಾಕೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ನನಗೆ ಹನ್ನೊಂದು ವರ್ಷ ಆಯ್ತು, ಯಾಕೆ ನಾನು ಇದು ತಗೊಂಡಿದ್ದೆ ಪರಮಾತ್ಮ ಅಂತ ಹೇಳಿ ನನ್ನ ಜೀವನವೆಲ್ಲ ಇದಕ್ಕೆ ಹಾಕಿದ್ದೀನಿ. ನಿಜವಾಗ್ಲೂ ನನಗೆ ಬೇಡ ಅನಿಸ್ತಾ ಇದೋ ಬೇಕಾ ಅನಿಸ್ತಾ ಇದೋ ನನಗೆ ಗೊತ್ತಾಗ್ತಿಲ್ಲ. ದಿವಸಕ್ಕೆ ನನಗೆ ಅನುಭವ ಆಗ್ತಾ ಇದೆ. ನಿಜವಾಗ್ಲೂ ಇದು ಸುಪ್ರೀಂ ಕೋರ್ಟ್ ಕೊಟ್ಟಿರೋದನ್ನ ನನಗೆ ನನಗೆ ಪುಣ್ಯ ಅಂತೀನಿ. ಅದರಲ್ಲೂ ಕೂಡ ಈ ಅಧಿಕಾರಿಗಳು ಮಾಡೋ ಕೆಲಸಗಳು ತುಂಬಾ ಅನ್ಯಾಯ ಅಂತ ನಾನು ಈ ಮೂಲಕವಾಗಿ ತಿಳಿಸ್ತಾ ಇದ್ದೀನಿ ಸರ್. ಇದು.